ತನ್ನಿಂದ ನೇರವಾಗಿ ಸಾಧ್ಯವಾಗದ್ದನ್ನು ವಕ್ರದಾರಿಯಲ್ಲಿ ಹೋಗಿ ಸಾಧಿಸುವುದೇ ಅವಳ ಬುದ್ಧಿಯಾಗಿದೆ.
ಆದರೆ ಇದರಿಂದ ಸಮಸ್ಯೆಯಾಗುವುದು ಉತ್ತಮ ಜೀವಿಗಳಿಗೆ. ಅದು ಅಲ್ಲದೆ ತಮ್ಮ ಪಾಡಿಗೆ ತಾವಿರುವ ಸಾಮಾನ್ಯ ಮನುಷ್ಯರಿಗೆ.
ಹೌದು ದೇವಿ, ಆದರೆ ಸಿದ್ಧಲಿಂಗನಿಗೆ ಇಲ್ಲಿಯ ತನಕ ಇಂತಹ ಒಂದು ಸಮಸ್ಯೆ ಎದುರಾಗಿದ್ದೇ ಇಲ್ಲ ಎನ್ನುವುದನ್ನು ಇಲ್ಲಿ ಗಮನಿಸಬೇಕು.
ಅರೆ ಹೌದಲ್ಲವೇ ಸ್ವಾಮಿ? ತನ್ನ ಚಾಣಾಕ್ಷತನದಿಂದ ಬಹಳ ಗೊಂದಲವನ್ನು ಸೃಷ್ಟಿ ಮಾಡುತ್ತಿದ್ದಾಳೆ ಈ ಪ್ರಜ್ವಲ.
ಪಾಪದ ಕೊಡ ತುಂಬಲಾದರೂ ಸಮಯ ಬೇಕಲ್ಲವೇ ದೇವಿ?
ಕಲಿಯುಗದಲ್ಲಿ ಇಂಥ ಘಟನೆ ನಾನೆಂದೂ ನೋಡಿಲ್ಲ, ಕೇಳಿಲ್ಲ. ನಮ್ಮ ಗುರುಗಳ ಶಕ್ತಿ ಅದ್ಭುತ.
ಗುರುಗಳು ಸಾಮಾನ್ಯ ವ್ಯಕ್ತಿಗಳಲ್ಲ, ಅತಿಮಾನುಷ ಶಕ್ತಿ ಉಳ್ಳವರು ಅಂತ ಇದರಿಂದ ಗೊತ್ತಾಗತ್ತೆ. ಗುರುಗಳೇ, ನೀವು ಮಹಾನ್ ಅಂತ ಮತ್ತೆ ತೋರಿಸ್ಬಿಟ್ರಿ.
ಏಳಿ, ಎದ್ದೇಳಿ, ನಿಮ್ಮೆಲ್ಲರ ಉದ್ಧಾರವಾಗಲಿ, ಎಲ್ಲರಿಗೂ ಏಳಿಗೆ ಆಗಲಿ. <laughs>
ಮತ್ತೆ ಹೇಗ್ ಬದುಕ್ ಬಂದ್ರಿ ಗುರುಗಳೇ? ಇದೆಂತ ಅದ್ಭುತ ಲೀಲೆ!
ಇದೆಲ್ಲ ಶಿವನ ಲೀಲೆ. ಈ ಭೂಮಿ ಮೇಲೆ ನಾನು ಉದ್ಧಾರ ಮಾಡಬೇಕಾದಂಥದ್ದು ಇನ್ನೂ ಬೇಕಾದಷ್ಟಿದೆ ಅಂತ ಅವನೇ ಹೇಳಿದ. ಹೀಗಾಗಿ ಆ ಮಹಾದೇವನೇ ನನ್ನನ್ನು ಮರಳಿ ಕಳಿಸಿದ. ಶಿವಲೋಕದ ದ್ವಾರದವರೆಗೂ ಹೋಗಿ ತಿರುಗಿ ಬಂದೆ.
ಆಹಾ ಆಹಾ, ಎಂಥ ಚೇತನ, ಎಂಥ ಚೇತನ! ಇದನ್ನ ಕೇಳಕ್ಕೆ ಎರಡು ಕಿವಿ ಸಾಲದು.
ನನ್ನ ಆತ್ಮ ಇನ್ನೇನು ಆ ಶಿವನ ಒಳಗೆ ಐಕ್ಯವಾಗುವುದರಲ್ಲಿ ಇತ್ತು. ಆಗ ಯಮಧರ್ಮರಾಯ ಪಾಪ ಪುಣ್ಯಗಳ ಲೆಕ್ಕಾಚಾರ ಮಾಡಿ ನನ್ನನ್ನು ಶಿವಲೋಕಕ್ಕೆ ಕಳಿಸುವ ತೀರ್ಮಾನ ಮಾಡಿದ.
ನೀವು ಮಾಡಿರೋ ಸಮಾಜಮುಖಿ ಕಾರ್ಯಗಳು ಒಂದಾ ಎರಡಾ? ಸರಿ ಇದೆ, ಸರಿ ಇದೆ.
ಸ್ವತಃ ಶಿವನೇ ಬಂದು, ನೀನು ಇನ್ನು ಭೂಮಿ ಮೇಲೆ ಮಾಡಬೇಕಾದ ಕಾರ್ಯಗಳು ಬೇಕಾದಷ್ಟಿದೆ, ಅದನ್ನೆಲ್ಲ ಮುಗಿಸಿ ಬಾ ಎಂದ. ನನಗೆ ಬೇರಾವುದೂ ಬೇಡ, ಬರೀ ಮೋಕ್ಷವೊಂದನ್ನೇ ಕರುಣಿಸು ಎಂದೆ. ಆದರೆ ಶಿವ ಅದನ್ನು ಕೇಳಲಿಲ್ಲ. ನೀನು ಎಷ್ಟೇ ಹೊತ್ತಿಗೆ ಮರಳಿದರೂ ನಿನಗೆ ಮೋಕ್ಷವನ್ನು ಕರುಣಿಸುತ್ತೇನೆ. ಈಗ ಲೋಕದ ಜನರಿಗೆ ದಾರಿ ತೋರಿಸಬೇಕಾಗಿದೆ, ಅದಕ್ಕೆ ಹೋಗು ಅಂದ.
ಗುರುಗಳೇ, ಆ ಶಿವನೇ ಕೃಪೆ ತೋರಿರೋ ಈ ಜೀವನ ನಾವು ನೋಡ್ತಿದೀವಲ್ಲ, ಅದೇ ಸಂತೋಷ.